ಜನನಿ.
ನನ್ನ ಪ್ರಾಣಕಾಂತನು ಎಲ್ಲಿರುವನೋ ಆತನಲ್ಲಿಗೆ ಹೋಗ ನಡಿ ಸಾರಥಿ ವಿಶಾಲಮತಿ.
ನಿಮ್ಮ ಇಷ್ಟಂತಾಗಲಿ ತಾಯಿ, ಸೋಕುಬ ತಾಯಿ.
ದೇವ ಶ್ರೀಹರಿ, ನನ್ನನ್ನು ಆ ಕೋಳರ ಕೈಗೆ ಒಪ್ಪಿಸಿ ನೀನು ಎತ್ತಲೋ ಮಾಯವಾಗಿ ಹೋದೆ.
ಸುಂದರಿ. ಭಕ್ತರ ರಕ್ಷಣೆಗಾಗಿ ಹೋದೆನು ಸುಂದರಿ.
ಮೊದಲು ನನ್ನನ್ನು ರಕ್ಷಣೆ ಮಾಡು ಕಾಂತ.
ಸುಂದರಿ.
ಆ ದುರ್ಮಾರ್ಗರು ನನ್ನನ್ನು ಪರಿಪರಿಯಿಂದ ಗೋಳಾಡಿಸಿದರು, ನನ್ನ ಮಾನವನ್ನು ಕಳೆದರು. ಇದಕ್ಕೆ ಗತಿಯನ್ನು ಮಾಡಬೇಕು ಕಾಂತ ಗುಣವಂತ.
ಓಹೇ ಎನ್ನ ಮೋಹದ ರಾಣಿ.
ರಮಣ.
ಆ ದುಷ್ಟ ದಾನವರ ಕೂಡ ಯುದ್ಧವನ್ನು ಮಾಡಿ ಜಯಿಸಬೇಕೆಂದರೆ ಯಾವ ಜೀವಿಗಳನ್ನು ಮರಣ ಬಾರದಂತೆ ಆ ಪರಶಿವನ ವರಮನ್ನು ಕೊಟ್ಟಿರುವನು. ಆದ ಕಾರಣ ಆ ಕ್ಷಣವೇ ಅವನನ್ನು ಸಂಹರಿಸುವುದಕ್ಕಾಗಿ ನಾನು ಯೋಚನೆ ಮಾರ್ಗನಾಗಿರುವುದು.
ಸುದರ್ಶನ.
ಸುಂದರಿ ಮೋಹನಾಂಗಿ, ಇಂಥ ಸಮಯದಲ್ಲಿ ನೀನು ಅವಸರ ಪಡುವುದು ಸರಿಯಲ್ಲ.
ಸುಂದರ.
ಆ ಕುಳ್ಳ ರಕ್ಕಸರ ಸಂಹಾರ ಮಾಡಿ ಶಿಕ್ಷೆ ರಕ್ಷಣೆ ಮಾಡುವ ಸಮಯ ಸಮೀಪಿಸಿದೆ. ಸ್ವಲ್ಪ ಕಾದು ನೋಡುವಂತಳಾಗು ರಾಣಿ ಪಣವೇಣಿ.
ಹಾಗೆ ಆಗಲ ಪ್ರಿಯ.
ಎಲ್ಲ ಸಾರಥಿ.
ಸ್ವಾಮಿ.
ನನ್ನ ಆಯುಧವಾದ ಸುದರ್ಶನನ್ನು ಬರೆಯುವ ಸಾರಥಿ, ಹೋಗು ನೀ ಚಕ್ರತಿ.
ನಿಮ್ಮ ಇಷ್ಟಂತಾಗಲಿ.
ಸುದರ್ಶನ ಸುದರ್ಶನ. ಏ ಕರ್ಕೊಂಬರಪ್ಪ, ಟೈಮ್ ಆತ.
ಸುದರ್ಶನ, ಸುದರ್ಶನ.
ಏ ಪಿಚ್ಚರು.
ಸುದರ್ಶನ, ಸುದರ್ಶನ. ಕಲ್ಲು ಕಟ್ಟಿದ ಬಾಯಿ, ಕಳ್ಳೆ ಕಟ್ಟಿದ ಬಾಯಿ, ಎಲ್ಲಾರು ಕುಡಿಯುವ ಈ ನೀರೇ. ಕಲ್ಲು ಕಟ್ಟಿದ ಬಾವಿ, ಕಳ್ಳಿ ಕಟ್ಟಿದ ಬಾವಿ, ಎಲ್ಲಾರು ಕುಡಿಯುವ ಈ ನೀರೇ, ಎಲ್ಲಾರು ಕುಡಿಯುವ ಈ ನೀರೇ. ಬಾರಿ ನಮ್ಮೂರಿಗೆ ಹೋಗೋಣ ಜಾನಿ, ಬಾರಿ ನಮ್ಮೂರಿಗೆ ಹೋಗೋಣ. ಎಲೆ ಕೆಂಚಿ ಬಾರಿ, ನಮ್ಮ ಮನೆ ತನಕ ಬಾರಿ. ಎಲೆ ಕೆಂಚಿ ಬಾರಿ, ನಮ್ಮ ಮನೆ ತನಕ ಬಾರಿ. ನೀ ಬಾರದೆ ಹೋದರೆ, ನೀ ಬಾರದೆ ಹೋದರೆ, ನಾ ಕೆರೆ ಬಾವಿ ಪಾಲೇ. ಸುದರ್ಶನ, ಸುದರ್ಶನ. ಅರ್ಜೆಂಟ್ ಬರ್ಬೇಕು. ಸುದರ್ಶನ, ಸುದರ್ಶನ. ಹಳ್ಳದ ನೀರಿಗೆಂತ ನೀ ಬಂದೆ ಏರಿ, ನಿನ್ನ ನೋಡಲು ಬಂದೆ ಈ ಜಾಣಿ.